ಅಲ್ಲಿ ಇಟ್ ತೋರಿಸ್ತೀನಿ ಮಾತಾ ಯಾವತ್ತೂ ನಾನು ಜಪಾ ಗೊತ್ತಿನ್ ಮಾಡ್ಬಿಟ್ಟೆ ಮಾಡ್ತೀನಿ ನಾವು ಎಂತ ತಿರುಸತಿ ಮನೋ ಇದು ತುಂಬಾ ಜನ ಇದೆ ಅಂತಜನ ಕ್ರಿಯೇಟೆಡ್ ಕಂಪ್ಲೀಟ್ ಅಷ್ಟೇ ಆ ಆಗಿ ವೇರಿಯೇಷನ್ಸ್ ಇದೆ ಎಮೋಷನ್ಸ್ ಇದೆ ತುಂಬಾ ಚೆನ್ನಾಗೂ ಕಾಣ್ತಾರೆ ಡ್ರೆಸ್ ಕಾಸ್ಟ್ಯೂಮ್ಸ್ ರೆಸ್ಟರಂ ಗಳ ಚೆನ್ನಾಗಿ ಕಾಣ್ತಾರೆ

ಈ ಸಿನಿಮಾನು ಸ್ಪೆಷಲ್ ತೋರಿಸಿ ಅಂತ ನನ್ನ ಕಡೆಯಿಂದ ನಾನು ಮದುವೆಯಿಂದ ಪ್ರಾರ್ಥನೆ ಮಾಡ್ಬೋದು ದಯವಿಟ್ಟು ಈ ಸಿನಿಮಾನ ಗೆಲ್ಸಿ ಅಂತ ನಾನು ಕೇಳ್ತೀನಿ ಎಲ್ಲ ಕಡಿಮೆ ಜೊತೆಗೆ ಕೇಳಿದಷ್ಟು ನಾನು ಅವಾಗಿಂದ ಅದೇ ಮಾತಾಡ್ತೀನಿ ಕನ್ನಡ ಸಿನಿಮಾ ನೋಡಿ ನೋಡಿ ಹೊಸಗಳ ಆದ್ಯತೆ ಕೊಡಿ ಕೊಡಿ ಹೊಸ ಸಿನಿಮಾಗಳು ಬಂದರೆ ಹೊಸ ಮನೆ ಬರಬೇಕು ಅಂತ ಹೇಳ್ತೀನಿ ದಯವಿಟ್ಟು ನೋಡಿ ಸಿನಿಮಾನ ಬೇರೆ ಭಾಷೆ ನಾನು ನೋಡ್ತಾ ಇದ್ದಾರೆ ನಮ್ಮ ಭಾಷೆ ಯಾಕೆ ನೋಡಲ್ಲ ಅಂತ ಅಷ್ಟು ಎಷ್ಟೆಲ್ಲ ನೋಡ್ತಾರೆ ನೀವು ನೋಡಿ ನನ್ನ ಸಿನಿಮಾ ಇಲ್ಲೂ ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ ಇದೆ ಬೆಳೀತಾರೆ ಸೊ ತಮ್ಮೆಲ್ಲರೂ ಆಶೀರ್ವಾದ ಬೇಕು ಅವರಿಗೆ ಅಭಿಮಾನಿ ದೇವರನ್ನ ನೋಡೋದು